ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮಂಜೇನಹಳ್ಳಿ ಗ್ರಾಮದಲ್ಲಿ ಸುಮಾರು 70 ವರ್ಷಗಳ ಹಿಂದಿನಿಂದಲೂ ದೇವಿ ಮಹಾತ್ಮೆ ಎಂಬ ನಾಟಕವನ್ನ ಮಾಡಿಕೊಂಡು ಬಂದಿದ್ದು, ವಿಶೇಷವಾಗಿ ಕಳಸ ಪ್ರತಿಷ್ಠಾಪಿಸಿ ನಡೆಮುಡಿ ಮೇಲೆ ಕಳಸಗಳನ್ನ ತಂದು ಪೂಜೆ ಸಲ್ಲಿಸುವ ಮೂಲಕ ನಡೆಸಿಕೊಂಡು ಬರ್ತಾ ಇದ್ದು, 1998ರಲ್ಲಿ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹವನ್ನ ದೇವರ ಕಾಣಿಕೆಯಲ್ಲಿಯೇ ಊರ ಹೆಬ್ಬಾಗಿಲಿನಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಮತ್ತೊಂದು ವಿಶೇಷ ಅಂದ್ರೆ 2004, 2005ರಲ್ಲಿ ಊರಿನ ಕೆಲ ಯುವಕರು ಕೆಲಸದ ನಿಮಿತ್ತ ಬಾಂಬೆಗೆ ತೆರಳಿ ಕೆಲ ದಿನಗಳು ಉದ್ಯೋಗ ಮಾಡಿ ಮರಳಿ ಬರುವ ಸಮಯದಲ್ಲಿ ಒಂದು ಚಾಮುಂಡೇಶ್ವರಿ ಅಮ್ಮನವರ ವಿಗ್ರಹವನ್ನ ತಂದು ದೇವಸ್ಥಾನದಲ್ಲಿ ಇಟ್ಟು ಪೂಜಿಸಲು ಪ್ರಾರಂಭ ಮಾಡುತ್ತಾರೆ. ನಂತರ ದೇವಿಯ ಜಾತ್ರೆಯ ದಿನ ಇದೇ ವಿಗ್ರಹವನ್ನ ದೇವಿ ಮಹಾತ್ಮೆ ನಾಟಕೋತ್ಸವ ನಡೆಯುವಾಗ ಕುರ್ಚಿಯಲ್ಲಿ ಕುಳ್ಳಿರಿಸಿ ಕಳಸದ ಜೊತೆ ನಾಟಕದ ಆರಂಭಕ್ಕೂ ಹಾಗೂ ವಿದಾಯಕ್ಕೂ ಸಾಕ್ಷಿಯಾಗುತ್ತಿತ್ತು. ಹೇಗೆ ಮುಂದುವರೆದಂತೆ ಒಮ್ಮೆ ಬಾಂಬೆಯಿಂದ ಬಂದ ಓರ್ವ ಯುವಕನಿಗೆ ಸುಮಾರು 9ರಿಂದ 10 ತಿಂಗಳುಗಳ ಕಾಲ ನಿರಂತರವಾಗಿ ತನ್ನ ಕನಸಿನಲ್ಲಿ ದೇವರು ಕಾಣಿಸಿಕೊಳ್ಳುವುದು, ಒಡೆದಂತಾಗುವುದು ಎಂಬಂತೆ ತಿಳಿದು ಬಂದಿದ್ದು, ಕೂಡಲೇ ಊರಿನ ಎಲ್ಲ ಭಕ್ತರಿಗೂ ಈ ವಿಷಯ ತಿಳಿಸಿ ತಾಯಿ ಚಾಮುಂಡೇಶ್ವರಿಯನ್ನ ಇನ್ನು ಮುಂದೆ ಪೂಜಿಸುವುದಾಗಿ ಹರಸಿಕೊಂಡಿರುತ್ತಾರೆ. ಮತ್ತೊಂದು ವಿಶೇಷತೆಯೆಂದರೆ ಯುವಕನ ಕನಸಿನಲ್ಲಿ ತಾಯಿ ಚಾಮುಂಡೇಶ್ವರಿ ತನಗೆ ಜೀವ ಕಳೆಯನ್ನ ಕೂಡಿಸಿ ಮೆರೆಸುವಂತೆ ಹೇಳಿರುವುದು ಹೌದು. ತಾಯಿ ಚಾಮುಂಡೇಶ್ವರಿಯ ಆಜ್ಞೆಯಂತೆ 2007ರಲ್ಲಿ ಪೀಠದಲ್ಲಿ ಕುಳ್ಳಿರಿಸಿ ಜೀವ ಕಳೆಯನ್ನ ಕೂಡಿಸಿರುವುದಕ್ಕೆ ಎಲ್ಲ ಭಕ್ತರು ಸಾಕ್ಷಿಯಾಗಿದ್ದಾರೆ. ತಾಯಿಯು ಬೇರೆ ಕಡೆ ಹೋಗಿ ಹೊರಕಟ್ಲೆ ಮಾಡಿಸಲು ಸಾಧ್ಯವಾಗದಿರುವುದರಿಂದ ಇದೇ ಊರಿನಲ್ಲಿ ತಲತಲಾಂತರದಿಂದ ನೆಲೆಸಿದ್ದ ಅವರು ಮಗನಾದ ಶ್ರೀ ಮುತ್ತುರಾಯ ಸ್ವಾಮಿಯನ್ನ ಕುರ್ಚಿಯಲ್ಲಿ ಕುಳ್ಳಿರಿಸಿ ಜೀವಕಳೆ ಕೊಡಿಸಲು ಅಮ್ಮನವರು ತಿಳಿಸಿರುತ್ತಾರೆ. ನಂತರ 2009ರಲ್ಲಿ ಅಮ್ಮನ ಆಜ್ಞೆಯಂತೆ ಮುತ್ತುರಾಯ ಸ್ವಾಮಿಯನ್ನ ಕುರ್ಚಿಯಲ್ಲಿ ಕುಳ್ಳಿರಿಸಿ ಜೀವಕಳೆಯನ್ನ ಕೊಡಿಸಿರುತ್ತಾರೆ. ತದನಂತರ 11/8/2016ರಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿ ಚಾಮುಂಡೇಶ್ವರಿ ಅಮ್ಮನವರ ಹಾಗೂ ಮುತ್ತುರಾಯ ಸ್ವಾಮಿಯವರಿಗೆ ದೇವಸ್ಥಾನವನ್ನ ನಿರ್ಮಿಸಿ ವಿಜೃಂಭಣೆಯಿಂದ ಆರಂಭ ಮಾಡಿರುತ್ತಾರೆ. ಮುಖ್ಯವಾಗಿ 2007ರಿಂದ ಇಲ್ಲಿಯವರೆಗೂ ಗ್ರಾಮದಲ್ಲಿ ಯಾವುದೇ ಕೆಟ್ಟ ಘಟನೆಗಳು ನಡೆದಿಲ್ಲ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ. ಹಾಗೂ ಸುಮಾರು 24 ಲಕ್ಷದ ವೆಚ್ಚದಲ್ಲಿ ದೇವರ ಹಣ ಮತ್ತು ಭಕ್ತಾದಿಗಳ ಕಾಣಿಕೆಯಿಂದ ದಿನಾಂಕ 22/1/2023ರಲ್ಲಿ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನವನ್ನ ನಿರ್ಮಿಸಿ ಚೌಡೇಶ್ವರಿ ಅಮ್ಮನವರನ್ನ ಪ್ರತಿಷ್ಠಾಪಿಸಲಾಯಿತು. ಇನ್ನು ಪ್ರತಿ ಅಮಾವಾಸ್ಯೆಯ ದಿನದಂದು ರಾತ್ರಿ 9 ಗಂಟೆಗೆ ಭಕ್ತಗಳಿಂದ ಸುಮಾರು 500ರಿಂದ 600 ಜನರಿಗೆ ಅನ್ನದಾನ ವ್ಯವಸ್ಥೆ ಕಲ್ಪಿಸಲಾಗುತ್ತದೆ. ತದನಂತರ ಭಕ್ತರ ಕಷ್ಟಗಳಿಗೆ ಚಾಮುಂಡೇಶ್ವರಿ ಅಮ್ಮನವರಿಂದ ಹಾಗೂ ಮುತ್ತುರಾಯಸ್ವಾಮಿ ಅವರಿಂದ ಉತ್ತರ ಸಿಗುವುದು ವಿಶೇಷ.
ಜೊತೆಗೆ ಯಾವುದೇ ದೋಷಗಳಿದ್ದರೂ ಈ ಸ್ಥಳದಲ್ಲಿ ತಡೆ ಹೊಡೆಸುವುದರಿಂದ ಮಾಟ ಮಂತ್ರ, ದುಷ್ಟಶಕ್ತಿ ಕಾಟ ಮತ್ತು ಹಲವು ಕೆಡುಕುಗಳಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬಿಕೆ ಇದೆ. ಹಾಗೂ ಮುತ್ತುರಾಯ ಸ್ವಾಮಿಯವರನ್ನ ಕರೆದುಕೊಂಡು ಹೋಗಿ ಬೋರ್ವೆಲ್ ಪಾಯಿಂಟ್ ಮಾಡಿಸಿಕೊಳ್ಳುತ್ತಾರೆ. ಬಹುಮುಖ್ಯವಾಗಿ ಇಲ್ಲಿ ಯಾವುದೇ ಹಣವನ್ನ ಸ್ವೀಕರಿಸುವುದಿಲ್ಲ. ಭಕ್ತರ ಕಷ್ಟಕ್ಕೆ ಇಲ್ಲಿನ ದೇವಾನು ದೇವತೆಗಳೇ ಪರಿಹಾರ ಕಲ್ಪಿಸುತ್ತಾರೆ. ಇನ್ನು ತಿಂಗಳಲ್ಲಿ 3 ಅಥವಾ 4 ಭಕ್ತಾದಿಗಳು ತಮ್ಮ ಸ್ವಗೃಹಕ್ಕೆ ಮೈಸೂರು, ಬೆಂಗಳೂರು ಮಾತ್ರವಲ್ಲದೆ ಇತರೆ ಸ್ಥಳಗಳಿಗೂ ದೇವರನ್ನ ಕರೆದುಕೊಂಡು ಹೋಗಿ ಪೂಜೆ ಸಲ್ಲಿಸೋದರ ಮೂಲಕ ದೇವರ ಕೃಪೆಗೆ ಸಾಕ್ಷಿಯಾಗುತ್ತಾರೆ. ಪ್ರತಿ ವರ್ಷವೂ ಶಿವರಾತ್ರಿ ಕಳೆದ ಎರಡನೇ ಶುಕ್ರವಾರದಂದು ಶ್ರೀ ದೇವಿ ಮಹಾತ್ಮೆ ಎಂಬ ಪೌರಾಣಿಕ ನಾಟಕವನ್ನ ದೇವರ ಸಮೂಹದಲ್ಲಿ ಪ್ರದರ್ಶಿಸುತ್ತಾರೆ. ಹಾಗೂ ಇದರ ವೆಚ್ಚವನ್ನ ಭಕ್ತಾದಿಗಳು ಹರಕೆಯ ರೂಪದಲ್ಲಿ ಅಂದರೆ ಸೀನ್ಸ್, ಅನ್ನದಾನ, ಹೂದಾನ ಹಾಗೂ ಮದ್ದುಗುಂಡಿನ ದಾನ ಮಾಡಿಕೊಂಡು ಬರುತ್ತಾರೆ. ಭಕ್ತಾದಿಗಳು ತಮ್ಮ ಸ್ವಗೃಹಕ್ಕೆ ದೇವರನ್ನ ಕರೆದುಕೊಂಡು ಹೋಗುವುದಕ್ಕೆ ಅನುಕೂಲವಾಗಲಿ ಎಂದು ಬಸ್ಸನ್ನ ದೇವರ ಹಣ ಹಾಗೂ ಭಕ್ತಾದಿಗಳ ಕಾಣಿಕೆಯಿಂದ ಈ ವರ್ಷ ಖರೀದಿಸಲು ಚಾಮುಂಡೇಶ್ವರಿ ಅಮ್ಮನವರು ಹಾಗೂ ಮುತ್ತುರಾಯ ಸ್ವಾಮಿಯವರು ಸೂಚಿಸಿರುತ್ತಾರೆ.